ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಕಸ್ಟಮ್ಸ್ ಹಾಗೂ ದೆಹಲಿ ಪೊಲೀಸರೆಂದು ಬೆದರಿಸಿದ ಖದೀಮರು, ಎಚ್ಚೆತ್ತುಕೊಂಡ ವ್ಯಕ್ತಿಯಿಂದ ಪೊಲೀಸ್ ಠಾಣೆಯಲ್ಲಿ ದೂರು. ಹೊಸ ಗೆಣಕೆಹಾಳ್ ಗ್ರಾಮದಲ್ಲಿ ನಡೆದ ಗಾದಿಲಿಂಗೇಶ್ವರ ರಥೋತ್ಸವ, ಜಯಘೋಷಗಳನ್ನ ಕೂಗಿದ ಸಹಸ್ರಾರು ಭಕ್ತರು. ಸರ್ಕಾರಿ ಕೆಲಸ ದೇವರ ಕೆಲಸವಿದ್ದಂತೆ, ಅಧಿಕಾರಿಗಳು ತಾಳ್ಮೆ ಕಳೆದುಕೊಳ್ಳದೆ ಸೇವೆ ಮಾಡಲು ಜಿಲ್ಲಾಧಿಕಾರಿ ಸಲಹೆ. ವಾರ್ತೆಗಳ ವಿವರ. ದೆಹಲಿ ಮೂಲದ ಕಸ್ಟಮ್ಸ್ ಅಧಿಕಾರಿ ದೆಹಲಿ ಪೊಲೀಸ್ ಎಂದು ಹೇಳಿ ಬ್ಯಾಂಕ್ ಖಾತೆ ಸಂಖ್ಯೆ ಸೇರಿದಂತೆ ಇನ್ನಿತರೆ ಮಾಹಿತಿಗಳನ್ನು ಪಡೆಯುವ ಮೂಲಕ ಆನ್ಲೈನ್ ವಂಚನೆಗೆ ಪ್ರಯತ್ನಿಸಿದ ಘಟನೆ ಬಳ್ಳಾರಿಯಲ್ಲಿ ಕಂಡುಬಂದಿದೆ. ಇತ್ತೀಚೆಗೆ ಆನ್ಲೈನ್ ವಂಚನೆ ಪ್ರಕರಣಗಳ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಈ ಹಿನ್ನೆಲೆಯಲ್ಲಿ ಸ್ವತಃ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಜಾಗೃತಿ ಮೂಡಿಸುವ ವಿವಿಧ ಪ್ರಯತ್ನಗಳನ್ನ ಮಾಡಿದ್ದಾರೆ. ಇದರ ಪ್ರತಿಫಲವೇ ಇಂದು ಆನ್ಲೈನ್ ವಂಚನೆಗೆ ಒಳಗಾಗಬೇಕಿದ್ದ ವ್ಯಕ್ತಿ ಇದರಿಂದ ಪಾರಾಗಿದ್ದಾನೆ. ಹೌದು, ಬಳ್ಳಾರಿಯ ಕೌಲ್ ಬಜಾರ್ ನಿವಾಸಿ ಕಿರಣ್ ಎಂಬಾತನಿಗೆ ವಾಟ್ಸಪ್ ಮೂಲಕ ವಿಡಿಯೋ ಕರೆ ಮಾಡಿದ ಕೆಲ ಖದೀಮರು ನಾವು ದೆಹಲಿ ಪೊಲೀಸರು ಎಂದು, ಕಸ್ಟಮ್ಸ್ ಅಧಿಕಾರಿಗಳು ಎಂದು ಹೇಳಿ ನಿಮ್ಮ ಹೆಸರಿನಲ್ಲಿ ಮಾದಕ ವಸ್ತುಗಳ ರವಾನೆ, ಕಳ್ಳ ಪಾಸ್ಪೋರ್ಟ್ಗಳು ರವಾನೆಯಾಗುತ್ತಿವೆ, ನಿಮ್ಮ ಬ್ಯಾಂಕ್ ಖಾತೆಯಿಂದ ನಾಲ್ಕುನೂರು ಕೋಟಿ ರೂಪಾಯಿಗಳ ವ್ಯವಹಾರ ನಡೆದಿದೆ ಎಂದು ಬೆದರಿಸಿ ಇಡಿ, ನ್ಯಾಯಾಲಯ ಸೇರಿದಂತೆ ಇನ್ನಿತರೆ ಸಮನ್ಸ್ಗಳ ಪ್ರತಿಗಳನ್ನ ವಾಟ್ಸಪ್ ಮೂಲಕವೇ ಕಳುಹಿಸಿಕೊಡಲಾಗಿದೆ. ಅಲ್ಲದೆ ಕರೆಯ ಮೂಲಕವೇ ಇನ್ನಿತರ ಮಾಹಿತಿಗಳನ್ನ ಪಡೆದಿದ್ದಾರೆ. ಇದರಿಂದ ಅನುಮಾನಗೊಂಡ ಕಿರಣ್ ಎಂಬ ವ್ಯಕ್ತಿ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡುವ ಮೂಲಕ ಆನ್ಲೈನ್ ವಂಚನೆಯಿಂದ ಪಾರಾಗಿದ್ದಾನೆ. ಈ ಬಗ್ಗೆ ಸ್ವತಃ ಕಿರಣ್ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿ ಏನ್ ಹೇಳಿದ್ದಾರೆ ನೋಡಿ.
ನನಗೊಂದು ಕಾಲ್ ಬಂದಿತ್ತು ಒಂಬತ್ತನೇ ತಾರೀಕು ಅರೌಂಡ್ ಒನ್ ತರ್ಟಿ ಹಂಗೆ ಕಾಲ್ ಬಂದು ಕಸ್ಟಮ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದರು. ಕಸ್ಟಮ್ ಡಿಪಾರ್ಟ್ಮೆಂಟು ನಾವು ನಿಮ್ಮದು ನಂಬರು, ನಿಮ್ಮದು ಯಾಕೆ ಕಾಲ್ ಮಾಡಿ ಅಂತ ಕೇಳಿ ಅವ್ರು ಕೇಳಿದರು. ಸರ್ ಗೊತ್ತಿಲ್ಲ, ನೀವು ಕಾಲ್ ಮಾಡಿದರೆ ನಾವು ಕಸ್ಟಮ್ ಡಿಪಾರ್ಟ್ಮೆಂಟು, ನಿಮ್ಮದೊಂದು ಪಾರ್ಸಲ್ ಬಂದಿದೆ, ಮಲೇಷ್ಯಾಗೆ ಹೋಗ್ತಿದೆ, ನೀವು ಕಳಿಸಿದ್ದೀರಾ ಅಂತಂದೆ. ಇಲ್ಲ ಸರ್, ನಾನು ಕ ಡೌಟ್ ಸರ್ ಕಳಿಸಿರೋದು ನಾನು ಅಂತಂದೆ, ನಾನು ಯಾವ್ದು ಕಳಿಸಿಲ್ಲ ಅಂತಂದೆ. ರಿಟರ್ನು ಯಾವ್ದು ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ತರಿಸಿವ ಅದನ್ನು ರಿಟರ್ನ್ ಏನು ಮಾಡಿಲ್ಲ, ನಮ್ಮದಲ್ಲ ಅಂತಂದೆ. ಆಯಿತು ನಿಮ್ಮದಲ್ಲ ಅಂತಂದರೆ ಮತ್ತು ಇದ್ರ ನಿಮ್ದು ಹೆಸರು ಇದು ಹೆಂಗೆ ಬಂತು, ಇದ್ರಾಗ ಏನೇನಿತ್ತು ಗೊತ್ತಾ? ಗೊತ್ತಿಲ್ಲ ಸರ್ ನನಗೆ. ನೀವು ಹದಿನಾರು ಪಾಸ್ಪೋರ್ಟು, ಐವತ್ತೆಂಟು ಎ ಟಿ ಎಮ್ ಕಾರ್ಡು, ನೂರ ನಲ್ವತ್ತು gram M D M A ಇದೆ, ಇವೆಲ್ಲ ಇದ್ದಾವೆ, ನಿನ್ನ ಹೆಸರಾಗ ಐತೆ ಅಂತಂತಂದ್ರೆ. ಸರ್ ನನಗೆ ಸಂಬಂಧ ಎಲ್ಲ ಗೊತ್ತಿಲ್ಲ ಸರ್, ಎಮ್ ಡಿ ಎಮ್ ಅಂದರೆ ಏನು ಗೊತ್ತಾ ಅಂತ, ಅದೊಂದು ಡ್ರಗ್ಸ್ ಅಂತ ಅವರೇ ಹೇಳಿದರು. ಹೇಳಿದ್ಮೇಲೆ ಆಯಿತು ನೀನು ಮಾಡಿ ಮಾಡಿಲ್ಲ, ನಮ್ಗೆ ನಂಬಿಕೆ ಇದೆ, ಆದರೂ ನಾವು ಕೇಸನ್ನ ಇದು ಮಾಡೋಕ್ಕಾಗಲ್ಲ, ನಿಮ್ಗೆ ಹೆಲ್ಪ್ ಮಾಡ್ತೀವಿ ಆದಷ್ಟು ನಾವು. ಇದು ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಎಲ್ಲಾದ್ರೂ ಲಿಂಕ್ ಮಾಡಿರ್ತೀವಿ, ಅದರಿಂದ ತಗೊಂಡು ಯಾರಾದರೂ ಮಾಡಿರ್ತಾರೆ ಇದನ್ನು ಅಂತಂದ್ರು ಸರ್. ಓಕೆ ಸರ್, ಆಯ್ತು ಸರ್ ಹೇಳ್ಬೋದು. ಆಯಿತು, ನಾನು ಡೆಲ್ಲಿ ಸೈಬರ್ ಪೊಲೀಸ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಅವ್ರು ಡೀಟೇಲ್ ಕೊಟ್ಟರು, ಅವರು I D number, ಟ್ರಾ ಆ ಪಾರ್ಸಲ್ದು I D number, transaction ಮೊನ್ನೆ ದುಡ್ಡು ಕಟ್ಟಿರೋ ಟ್ರಾನ್ಸಾಕ್ಷನ್ ನಂಬರು ಮತ್ತು ಏನೇನಿದೆ ಡೀಟೇಲ್ ಕೊಟ್ಟರು ಸರ್. ಅಡ್ರೆಸ್ ಕೊಟ್ಟರು, ಮಲೇಷ್ಯಾದ ಎಲ್ಲಿ ಹೋಗ್ತಾಯಿದ್ದೆ ಆ ಅಡ್ರೆಸ್ ಕೊಟ್ಟರು. ನಾನೇನು ಮಾಡಿದೆ, ಡೆಲ್ಲಿ ಪೊಲೀಸ್ಗೆ ಮತ್ತು ಅವ್ರು ಟ್ರಾನ್ಸ್ಫರ್ ಮಾಡಿದ್ಕೂಡಲೇ, ಸರ್ ನಾನು ಹೆಂಗೆ ಮಾಡ್ಬೇಕು ಡೆಲ್ಲಿ ಪೊಲೀಸ್ಗೆ ಫೋನ್ ಅಂತಂದ್ರೆ, ನಾವು ಮಾಡಿಸ್ತೀವಿ ತಡಿ ಅಂತ ಬಿಟ್ಟು ಅವರೇ ಆನ್ಲೈನಲ್ಲಿ ಮಾಡಿಸಿದ್ರು. ಅವರಿಗೆಲ್ಲ ಡೀಟೇಲ್ ಹೇಳಿ ಸರ್, ಡೆಲ್ಲಿ ಪೊಲೀಸ್ ತಗೊಂಡು ಡೀಟೇಲ್ ಹೇಳ್ತೀನಿ, ಡೆಲ್ಲಿ ಪೊಲೀಸ್ಗೆ ಇಷ್ಟು ಇಷ್ಟೆಲ್ಲ ಡೀಟೇಲ್ ಇದ್ದರೆ ನೀವು ಎಲ್ಲಿದ್ದೀರ ಅಲ್ಲೆಲ್ಲ ಡೀಟೇಲ್ ಕೇಳಿದ್ರು ಅವರು. ಎಲ್ಲ ಡೀಟೇಲ್ ಹೇಳಿದ್ಮೇಲೆ ನಿಮ್ಮದು ಅಕೌಂಟ್ ಎಷ್ಟಿದಾವೆ ನಿಮ್ಮದು ಅಂತ ಕೇಳಿದ್ರು ಸರ್. ನಂದು ಎರಡು ಅಕೌಂಟ್ ಇದಾವೆ ಸರ್, ಎಸ್ ಬಿ ಐನಲ್ಲಿ ಇಂಡಿಯನಲ್ಲಿ. ಆಯಿತು, ಎದರಲ್ಲಿ ಎಷ್ಟೆಷ್ಟು ಐತೆ ಸರ್? ಇಷ್ಟಿಷ್ಟು ದುಡ್ಡಿದೆ ಸರ್ ಅಂತಂದು. ಒಂದರಲ್ಲಿ ನಾಲ್ಕು ಲಕ್ಷ ಚಿಲ್ಲರೆ, ಒಂದು ನಾಲ್ಕು ಸಾವಿರ ಏನೋ ಇದೆ ಸರ್ ಅಂತಂತ ಹೇಳಿದ್ಕೂಡಲೇ ಆಯಿತು, ನೀನು ಆ ಲಾ ಲಾಸ್ಟ್ ಫೋರ್ ಡಿಜಿಟ್ ನಂಬರ್ ಹೇಳು ಅಂತಂದ್ರು ಸರ್. ಎಸ್ ಬಿ ಐದು ಇಂಡಿಯನ್ ಬ್ಯಾಂಕ್ ಹೇಳಿ ಹೇಳಿದೆ. ಹೇಳಿದ್ಮೇಲೆ ಆಯಿತು ತಡ್ರಿ, ನಾವು ವೆರಿಫೈ ಮಾಡ್ಕೊತೀವಿ ನಿಮ್ಮದು, ನಾವು ಕಸ್ಟಮ್ ಡಿಪಾರ್ಟ್ಮೆಂಟ್ ಮತ್ತೆ ಮಾತಾಡ್ತೀವಿ ತಗೊಳ್ಳಿ ಅಂತ. ಮತ್ತೆ ಅವರು ವಾಕಿನಲ್ಲಿ ಮಾತಾಡ್ತಿದ್ರಲ್ಲ, ಕಸ್ಟಮ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿ, ಇಲ್ಲ ಸರ್ ಇವ್ರದ್ದು ಎರಡು ಅಕೌಂಟ್ ಐತೆ ಅಂತಾರೆ. ಇವ್ರು ಅವ್ರು ಚೆಕ್ ಮಾಡಿದ್ದೀವಿ, ಎರಡು ಅಕೌಂಟ್ ಎಲ್ಲ ಮೂರು ಅಕೌಂಟ್ ಇದೆ, ಎಚ್ ಡಿ ಎಫ್ ಸಿಯಲ್ಲಿ ಒಂದು ಅಕೌಂಟ್ ಐತೆ. ಇದೆಲ್ಲ ಒಂದೂವರೆ ತಾಸು ಆಯ್ತು ಸರ್ ಇದೆಲ್ಲ ಮಾತಾಡೋದು. ಆ ಲಾಸ್ಟಲ್ಲಿ ಒಂದೂವರೆ ತಾಸಲ್ಲಿ ಲಾಸ್ಟಲ್ಲಿ ಇದಕ್ಕೆ ಕೇಳಿದೆ, ಇಲ್ಲ ಸರ್ ಅವ್ರದ್ದು ಎಚ್ ಡಿ ಎಫ್ ಸಿಯಲ್ಲಿ ಒಂದು ಅಕೌಂಟ್ ಐತೆ, ಅದರಲ್ಲಿ ನಾಲ್ಕುನೂರು ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ ಅವ್ರದ್ದಂತ. ನಾಲ್ಕುನೂರು ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ. ಇವ್ರು ಫೋನ್, ಇಲ್ಲಪ್ಪ ನಿನ್ನ ನಾಲ್ಕುನೂರು ಕೋಟಿ ಟ್ರಾನ್ಸಾಕ್ಷನ್ ಇಲ್ಲ ಸರ್, ನನ್ನ ಹತ್ರ ಎಚ್ ಡಿ ಎಫ್ ಸಿ ಇಲ್ಲ. ಇತ್ತು ಸರ್ ಒಂದು ಒಂಬತ್ತು, ಏ ನೀನು ಸುಳ್ಳು ಹೇಳಿ ಅಲ್ಲ, ಮತ್ತು ಇದ್ದಿದ್ದು ಹೇಳಿಲ್ಲಲ್ಲ. ಅಲ್ಲ ಸರ್, ಎಂಟು ಒಂಬತ್ತು ವರ್ಷದ ಕೆಳಗಿತ್ತು ಸರ್ ಅದು. ಲೋನ್ ತೆಗೆದು ನಮ್ಮ ಮಾವನ ಮಗನಿಗೆ ಕೊಟ್ಟೆ, ಮದುವೆ ಆಯ್ತು ಅಂತ ಬಿಟ್ಟು ನಮ್ಮ ಅವ್ರು ತೀ ದುಡ್ಡು ಕೊಟ್ಟರು, ನಾವು ತೀರ್ಸಿವಿ ಸರ್. ನೀವು ನಮ್ಗೆ ಹಿಂಗೆ ಇದು ಗೆದಿರ್ಸಿದ್ರೆ ಹೆಂಗೆ ಸರ್ ಅಂದರೆ, ಏ ನೀನು ಕೇಳ್ದಷ್ಟು ಹೇಳ, ನೀನು ಸುಳ್ಳು ಹೇಳಕತ್ತೆ ಹಂಗದ ತಡಿ, ನಾವು ಜುಡಿಷಿಯಲ್ಗೆ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಜಡ್ಜಿಗೆಲ್ಲ ಮಾತಾಡಿ, ಆನ್ಲೈನಲ್ಲೇ ಜಡ್ಜಿಗೆ ಮಾತಾಡ್ತೀವಿ, ನಿಮ್ಗೆ ರಿಲೀಫ್ ಕೊಡಿಸಿ, ನೀನು ಸುಳ್ಳು ಹೇಳ್ಬಾರ್ದು, ನಿಜ ಎಲ್ಲ ಹೇಳ್ತಿರೋದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು ಸರ್. ಅದು ನಾನು ಇದು ನಂಬರ್ ಕೇಳ್ತಿದ್ರಲ್ಲ ಸರ್, ಆನ್ಲೈನ್ ನಾವು ನಂಬರ್ ಹೆಂಗೆ ಕೊಡೋದು ಸರ್, ಈಗ ಫ್ರಾಡ್ ನಡೀತಿದ್ದಾವೆ ಅಂತ. ಏ ನಮ್ಮ ಸ್ಯಾಲ್ರಿ ಎಷ್ಟಾಯ್ತು ಗೊತ್ತಾ, ನಿಮ್ಗೆ ಸೇವ್ ಮಾಡೋಕೆ ಹೋದ್ರೆ ನೀನು ನಮಗೆ ಇದು ಮಾಡ್ತೀಯಾ ಅಂತ ಹೇಳ್ತಾ ಎಷ್ಟು ಜಲ್ದಿ ಲೆಟರ್ಸ್ ಎಲ್ಲ ಕಳಿಸಿದ್ರು, ಕೋರ್ಟಿಂದ, ಇ ಡಿಯಿಂದ ಇವೆಲ್ಲ ಸಮನ್ಸ್ ಕಳಿಸಿದ್ರು. ಕಳ್ಸಿದ ಕೂಡಲೇ ಅವರು ಸ್ಟಾರ್ಟಿಂಗ್ ಅವ್ರದ್ದು ಮೂರು ಸೆಕೆಂಡು ವೀಡಿಯೋ ಕಾಲಲ್ಲಿ ಬಂದಿದ್ರು ಅವರು, ಎಸ್ ಪಿ ಥರ ಫುಲ್ ಡ್ರೆಸ್ ಹಾಕ್ಕೊಂಡು. ಆಮೇಲೆ ಮೂರು ಸೆಕೆಂಡಿಂದ ಬಂದಿಲ್ಲ. ಆವಾಗಲೇ ಕೇಳಿದೆ, ಸರ್ ಏನು ಸರ್ ಇವ್ರು ಬರ್ತಿಲ್ಲ, ನಂದು ಒಂದೇ ವೀಡಿಯೋ ಕಾಲ್ ಐತಲ್ಲ ಸರ್ ಅಂತಂದರೆ, ಏ ನಾ ಹೇಳ್ದಷ್ಟು ಮಾಡಯ್ಯ, ನಿಮ್ಗೆ ಹೆಲ್ಪ್ ಮಾಡೋಕೆ ನೀನು ನಮಗೆ ಇದು ಮಾಡ್ತೀಯ ಅಂತ ಹೇಳ್ಬಿಟ್ಟು ಜೋರಾಗಿ ಮಾತಾಡಿದ್ರು. ಆಯ್ತು ಬಿಡು ಸರ್, ಸೊ ಒಂದು ಕೆಲಸ ಮಾಡೋಣ, ನಾನು ಇಲ್ಲಿ ನಮ್ಮ ಎಸ್ ಪಿ ಎಸ್ ಪಿ ಆಫೀಸ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಅವ್ರ ಹತ್ರ ನೀವು ಇದು ಮಾಡಿರಿ, ಆವಾಗ ನಾನು ಇದು ಮಾಡ್ತೀನಿ ಸರ್ ಅಂತಂದು. ಆಯ್ತು ನೀನು ವೀಡಿಯೋ ಕಾಲ್ ಆನ್ ಮಾಡ್ಕೊಂಡು ಹೋಗಿ ಅಲ್ಲೇ ನಿನಗೆ ಅರೆಸ್ಟ್ ಮಾಡಿಸ್ತೀನಿ ಅಂತಂದ್ರು ಸರ್. ವೀಡಿಯೋ ಕಾಲ್ ಮಾಡ್ಕೊಂಡು ನಾನು ಕೆಳಗಿಳಿದು ಗಾಡಿ ಆನ್ ಮಾಡ್ಕೊಂಡು ಹೋದೆ ಸರ್. ಒಂದು ಸಲ ಆಫ್ ಮಾಡಿ, ಏಯ್ ನೀನು ಯಾಕೆ ಕಟ್ ಮಾಡ್ತೀನಿ ಅಂತ ಮತ್ತೆ ಕಾಲ್ ಮಾಡಿದ್ರು ಅವರು. ವೀಡಿಯೋ ಕಾಲ್ ಆನ್ ಮಾಡ್ಕೊಂಡು ಹೋಗಿ ಸ್ಟೇಷನ್ಗೆ ಅಂತ. ಆನ್ ಮಾಡ್ಕೊಂಡು ಹೋಗ್ತೀವಿ, ನೀನು ಹೆಲ್ಮೆಟ್ ಹಾಕಿಲ್ಲ, ನೀನು ಹೆಲ್ಮೆಟ್ ಹಾಕಿಲ್ಲ ಏನಾದ್ರು ನಮ್ಗೆ ಬರ್ತೈತೆ, ಅರಿವಿಲ್ಲ ನಿನಗೆ, ನಾವು ಪೊಲೀಸ್ ಅವ್ರ ಹತ್ರ ಹಿಂಗೆ ಮಾತಾಡಿದೆ, ಹೆಲ್ಮೆಟ್ ಹಾಕೊಂಡು ಮತ್ತೆ ಮನೆಗೆ ಹೋಗಿ ಹೆಲ್ಮೆಟ್ ಸರ್ ballari ಗೆ ಯಾರು ಹೆಲ್ಮೆಟ್ ಹಾಕಂಗಿಲ್ಲ ಅಂತಂದ್ರೆ ಹೆಲ್ಮೆಟ್ ಹಾಕೊಂಡು ಮತ್ತೆ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಕೌಲ್ ಬಜಾರ್ ಸ್ಟೇಷನ್ಗೆ ಹೋದೆ. ಅಲ್ಲಿ ಹೋದ್ಕೆಲ್ಲ ಏನು ಮಾಡಿದ್ರು ಸ್ಟೇಷನ್ ಪೊಲೀಸವರು, ಅವ್ರದ್ದೊಂದು ಪಂಚಾಯತ್ ನಡೀತು ಸರ್, ಹಿಂಗೆ ಡೆಲ್ಲಿ ಪೊಲೀಸ್ ಅಂದ್ರೆ ಏಯ್ ತಡೆಯ ಅಂತಂದ್ರೆ ಮತ್ತೆ ನಾನು ಸೈಡ್ಗೆ ಬಂದು ಅವ್ರು ಡೆಲ್ಲಿ ಪೊಲೀಸ್ಗೆ ಸರ್ ಇಲ್ಲ ಸರ್ ಅವ್ರು ಪಂಚಾಯತಲ್ಲಿದೆ, ನಾನು ಡೆಲ್ಲಿ ಪೊಲೀಸ್ ಮಾತಾಡ್ತೀನಿ, ದೊಡ್ಡ ಕೇಸ್ ಆಯ್ತು ಅಂತ ಹೇಳಂತ ಅವ್ರಿಗೆ. ಅವ್ರು ಹೋಗಿ ಸರ್ ಹಿಂಗೆ ಡೆಲ್ಲಿ ಪೊಲೀಸ್ ಅವ್ರು ತಗೊಂಡು ಫಸ್ಟ್ ಕಟ್ ಮಾಡಿಬಿಟ್ರು ಫೋನ್. ಕಟ್ ಮಾಡಿ ಪೊಲೀಸವರು, ಏ ಅವ್ರು ಕಳ್ರಪ್ಪ ಹಿಂಗೆ ಹಂಗೆ ಮತ್ತೆ ಫೋನ್ ಮಾಡ್ದೆ, ಏ ನಾನು ಡೆಲ್ಲಿ ಪೊಲೀಸ್ ಅಂತ ಕಟ್ ಮಾಡ್ತಾನೆ, ಅವ್ರು ಕೊಡ ಪೊಲೀಸ್ಗೆ ಅಂತಂದಾಗ ಪೊಲೀಸ್ ಅವ್ರು ತಗೊಂಡು ಒಂದು ಮಾತು ಬೈದ್ರು ಅವ್ರು, ಒಂದು ಮಾತು ಬೈದು ಕಟ್ ಮಾಡಿಬಿಟ್ರು. ಆಮೇಲೆ ಬೇರೆ ಇನ್ನೊಂದು ನಂಬರಿಂದ ಮಾಡ್ದೆ, ಎತ್ತಿದೆ ಅದು ಬೇರೆ ನಂಬರ್ ಅಂತ ಹೇಳ್ಬಿಟ್ಟು ಅದು ಅವರೇ ಮಾತಾಡಿದ್ರು, ಮಲಯಾಳ ಟೈಪ್ ಮಾತಾಡ್ದೆ ಅದು. ಮತ್ತು ಅಲ್ಲಿಂದ ರೆಸ್ಪಾಂಡ್ ಏನು ಮಾಡಿಲ್ಲ ಸರ್ ನಾನು.
ಅದಾದಮೇಲೆ ಏನಾಯ್ತು, ನಿನ್ನೆ ಹೋಗಿ ನಾನು ಎಸ್ ಪಿ ಆಫೀಸಿಗೆ ಕಂಪ್ಲೇಂಟ್ ಕೊಟ್ಟಿನಿ ಸರ್.
kurugodu ತಾಲೂಕಿನ ಸಮೀಪದ ಹೊಸ ಗೆಣಕೆಹಾಳ ಗ್ರಾಮದಲ್ಲಿ ಗಾದಿಲಿಂಗ ತಾತನ ರಥೋತ್ಸವ ಶ್ರದ್ಧಾ ಭಕ್ತಿಯಿಂದ ಸಡಗರ ಸಂಭ್ರಮದಿಂದ ಜರುಗಿತು. kurugodu ತಾಲೂಕಿನ ಸಮೀಪದ ಹೊಸ ಗೆಣಕೆಹಾಳು ಗ್ರಾಮದಲ್ಲಿ ಗಾದಿಲಿಂಗ ತಾತನ ರಥೋತ್ಸವ ಅಂಗವಾಗಿ ದೇವಸ್ಥಾನದಲ್ಲಿ ಬೆಳಿಗ್ಗೆಯಿಂದ ವಿಶೇಷ ಪೂಜೆ ಕೈಂಕರ್ಯಗಳು, ಧಾರ್ಮಿಕ ವಿಧಿವಿಧಾನಗಳು ನೆರವೇರಿಸಲಾಯಿತು. ಹೊಸ ಗೆಣಕೆಹಾಳು ಸೇರಿದಂತೆ ಸುತ್ತಮುತ್ತಲಿನ ಕೊಂಚಗೇರಿ, ದಾಸಾಪುರ, ಗೆಣಕೆಹಾಳು, ಗೆಣಕೆಹಾಳು ಕ್ಯಾಂಪ್, ಮುಷ್ಟಗಟ್ಟೆ ಗ್ರಾಮಗಳ ಭಕ್ತರು ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಭೇಟಿ ನೀಡಿ ಶ್ರೀ ಗಾದಿಲಿಂಗೇಶ್ವರ ಸ್ವಾಮಿ ದರ್ಶನ ಪಡೆದು ಹೂವು, ಹಣ್ಣು ಮತ್ತು ಕಾಯಿಗಳನ್ನು ಸಮರ್ಪಿಸಿ ಭಕ್ತಿಯನ್ನ ಮೆರೆದರು. ಗೋಧೂಳಿ ಮುಹೂರ್ತದಲ್ಲಿ ಅಲಂಕೃತ ರಥವನ್ನ ದೇವಸ್ಥಾನದ ಆವರಣದಿಂದ ಎದುರು ಬಸವಣ್ಣದ ಕಟ್ಟೆಯವರೆಗೆ ಎಳೆದು ಪುನಃ ಸ್ವಸ್ಥಳಕ್ಕೆ ತರಲಾಯಿತು. ರಥೋತ್ಸವದಲ್ಲಿ ಭಾಗವಹಿಸಿದ್ದ ಭಕ್ತರು ಗಾದಿಲಿಂಗ ತಾತನವರಿಗೆ ಜೈಕಾರ ಕೂಗಿದರು. ರಥಕ್ಕೆ ಬಾಳೆಹಣ್ಣು ಎಸೆದು ಮನದ ಹರಕೆಯನ್ನ ತೀರಿಸಿದರು. ಸರ್ಕಾರದ ಕೆಲಸ ದೇವರ ಕೆಲಸ. ಸಾರ್ವಜನಿಕರ ವಿಚಾರದಲ್ಲಿ ತಾಳ್ಮೆ ಕಳೆದುಕೊಳ್ಳದೆ ಸೇವೆ ಸಲ್ಲಿಸಿದರೆ ಕೆಲಸಗಳು ಸುಸೂತ್ರವಾಗಿ ನಡೆಯುತ್ತವೆ ಎಂದು ಜಿಲ್ಲಾಧಿಕಾರಿ ವೆಂಕಟೇಶ್ ತಿಳಿಸಿದರು. ಚುನಾವಣಾ ವಿಚಾರವಾಗಿ ಗಡಿಭಾಗದ ಚೆಕ್ಪೋಸ್ಟ್ಗಳನ್ನು ಪರಿಶೀಲಿಸುವ ನಿಟ್ಟಿನಲ್ಲಿ ಮೊಳಕಾಲ್ಮೂರು ಪಟ್ಟಣಕ್ಕೆ ಆಗಮಿಸಿದ್ದ ಜಿಲ್ಲಾಧಿಕಾರಿ ವೆಂಕಟೇಶ್ ಪಟ್ಟಣ ಪಂಚಾಯಿತಿಯ ಕಚೇರಿಯಲ್ಲಿ ಕುಂದುಕೊರತೆ ಸಭೆ ನಡೆಸಿ ಮಾತನಾಡುತ್ತಾ, ನಾವು ಸರ್ಕಾರದ ಜವಾಬ್ದಾರಿಯುತ ವ್ಯಕ್ತಿಗಳಾಗಿದ್ದು ಸಂಯಮ ಹಾಗೂ ತಾಳ್ಮೆಯಿಂದ ಕಾನೂನುಬದ್ಧವಾಗಿ ಸಾರ್ವಜನಿಕರ ಕೆಲಸ ಮಾಡಿಕೊಡಬೇಕು ಎಂದು ಸಲಹೆ ನೀಡಿದರು.
ಹೇಳ್ತಾ ಇದ್ದೀನಿ, ನಾನು ಆನ್ಸರ್ ಮಾಡ್ಬೇಕು ಅಲ್ವಾ? ಈಗ ನಾನೇ ಗೊಂದಲ ಮಾಡ್ಕೊಂಡು ನನಗೆ ಕಾಂಟ್ ಏಬಲ್ ಟು ಆನ್ಸರ್ ಅಂತಂದ್ರೆ ಇದು ಸಮಸ್ಯೆ ಎಲ್ಲಿ ಸಾಲ್ವ್ ಆಗುತ್ತೆ? ಸೊ ಹಂಗಾಗ್ಬಾರ್ದು ಇದು. ಎಲ್ಲಿದ್ದಾರೆ ಅವರು?
ಸರ್, ಒಂದು ಸಬ್ಮಿಷನ್ ನಮ್ಮ ಬಾಡಿ ಇದಾಗಿದೆ ಅಧ್ಯಕ್ಷರು ಇಲ್ಲ ಈಗ.
ಸರಿಯಪ್ಪ ಮಂಜುನಾಥ್,
ನಮ್ಮನ್ನೇನು ಮೀಟಿಂಗ್ ಮೀಟಿಂಗ್ ಕರೆಯೋದು ಬೇಡ. ಸೋಫರ್ ಒಂದು ಮೀಟಿಂಗ್ ಒಂದಿಲ್ಲ ಸರ್.
ಚರ್ಚೆ ಮಾಡ್ಬೇಕು, ಚರ್ಚೆ ಮಾಡ್ಬೇಕು. ಕರೆಯೋದಿಲ್ಲ ಸರ್.
ಐದು ನಿಮಿಷ ಮುಂಚೆ ಫೋನ್ ಮಾಡಿ ಹೇಳ್ತಿದ್ದಾರೆ, ಬರ್ರಿ ಅಂತ ಹೇಳ್ಬಿಟ್ಟು ಐದು ನಿಮಿಷ ಮುಂಚೆ.
ಒನ್ ಡೇ ಬಿಫೋರ್ ಶಾಸಕರು ಹೇಳಿದ್ರು ಹೇಳಿದ್ರೆ ಒನ್ ಡೇ ಬಿಫೋರ್ ಶಾಸಕರು ಇವ್ರು ಹೇಳಿದ್ರೆ ಇವ್ರು ನಮ್ಗೆ ಯಾವಾಗ ಹೇಳ್ಬೇಕು? ಇನ್ನ ಹತ್ತು ನಿಮಿಷ ಮುಂಚೆನಾ ಸರ್?
ಆಯ್ತು, ಈಗ ಈಗ ಗೊತ್ತಾಯ್ತು, ಸುಮಾರು
ಆ?
ಐದು ನಿಮಿಷ ಅಷ್ಟೇ.
ಸಮಸ್ಯೆ ಗೊತ್ತಾಗಿದ್ದಾವೆ. ನಾನು ಹೇಳ್ತೀನಿ, ತಿಳಿ ಹೇಳ್ತೀನಿ ಅವ್ರಿಗೆ.
ಅಲ್ಲಿ ಹೋಗ ಅಲ್ಲಿ ಹೋಗೋದು.
ಹ?
ನೀವು ಕೆಳಾಧಿಕಾರಿ
ನೀವು ಕುಳಿತುಕೋಬೇಕು, ನಿಮ್ಮ ಕೆಳಾಧಿಕಾರಿಗಳು ನಿಮ್ ಕಂಟ್ರೋಲ್ ಅಲ್ಲಿ ಇರ್ಬೇಕು, ಆಫೀಸರ್ ನಿಮ್ ಕಂಟ್ರೋಲ್ ಇರ್ಬೇಕು, ಹೇಳ್ಬೇಕು. ಆಮೇಲೆ ನಿಮ್ಗೆಲ್ಲ ಪ್ರೊಸೀಜರ್ ಪ್ರಕಾರ ಫೈಲ್ ಪುಟಪ್ ಆಗ್ಬೇಕು, ನಿಮ್ಮಿಂದ ಅಪ್ರೂವ್ ಆಗ್ಬೇಕು. ಒಂದು ಎಂಡೋಸ್ಮೆಂಟ್ ಕೊಡ್ಬೇಕಾದ್ರೆ ಮುಖ್ಯಾಧಿಕಾರಿಯಿಂದ ಅಪ್ರೂವ್ ಆಗಿರ್ಬೇಕು. ವಿತೌಟ್ that ಹೆಂಗ್ ಕೊಡ್ತಾನೆ ಎಂಡೋಸ್ಮೆಂಟ್ ಅವನು? ಅಪ್ರೂವ್ ಆಗಿದಾವ, ಫೈಲ್ ಇದಾವ?
ಇವರಿಂದ ಇನಿಷಿಯಲ್ ಆಗಿ ಹೋದ್ರೆ ಒಂದು ವಾಪಸ್ ಬರಲ್ಲ ಲೆಟರ್.
ಹಾ, ಸುಮ್ಮನೆ ಗೈಡ್ಲೈನ್ಸ್ ರೀ.
ಅಣ್ಣ, ಈಗ ನಿಮ್ಮಣ್ಣ, ನಾನು ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಯಿಂದ ಕೊಟ್ಟಿರೋವು
ಪಟ್ಟಣ ಪಂಚಾಯತಿಯಿಂದ ಏನ್ ಸೈಟ್ ಇಶ್ಯೂ ಮಾಡಿದ್ದಾರೆ ಅವ್ರಿಗೆ ಆ ಕಂಡೀಷನ್ ಅಪ್ಲೈ ಮಾಡಬಾರ್ದು. ಇಲ್ಲೇ ಇರ್ತಾವ ದಾಖಲೆ, ಕೊಡ್ಬೇಕು ಅವ್ರಿಗೆ.
ಸರಿ, ಬರೋ ಮಾಡ್ಕೊಡಪ್ಪ ನೀನು,
ಸರ್, ಅದೇ ಅದನ್ನೇ ಹೇಳ್ತಿರೋದು ನಾನು.
ಅವನ್ನ
ಬರೋ ಮಾಡ್ಕೊಡು.
ನಾನು ಅದನ್ನೇ ಹೇಳ್ತಿರೋದು
ಈಗ ಬರ್ದಿದ್ ಬೇಡ
ಹೋಗ್ಲಿ
ಸರ್, ಇದು ಜಿ ಡಿ ಎಸ್ ಇಲ್ಲೇ ಇರ್ತಾವ ದಾಖಲೆ.
ಸರ್, ಬರೋ ಮಾಡ್ಕೊಡು.
ಪಟ್ಟಣ ಪಂಚಾಯತಿಯಿಂದ ಕೊಟ್ಟಿರೋ ಜನಗಳಿಗೆ ಅನ್ಯಾಯ ಆಗ್ಬಾರ್ದು.
ಹೋಗ್ಲಿ ಹೋಗ್ಲಿ ಈಗ ಗ್ರಾಮ ಠಾಣೆಯಿಂದ ಬಂದಿರೋದು ಅದೇ ರೀತಿ
ಸರ್, ಅದು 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 ಅದನ್ನೆಲ್ಲ ಎಲ್ಲದಕ್ಕೂ ಅಪ್ಲೈ ಮಾಡ್ಬಾರ್ದು. ನಾನು ಲೇಔಟ್ ಮಾತ್ರ ಅಷ್ಟೇ.
All are equal all are equal. December ತಿಂಗಳಲ್ಲಿ ಮುಖ್ಯ ರಸ್ತೆಯಲ್ಲಿ ಕೊಡೋದಿಲ್ಲ ಅಂತೇಳಿ ಪೇಪರ್ ಬಿಸಾಕ್ತಾರೆ.
ಇದು ಮಾಡ್ಬೇಕು,
ಸರ್, ಅದೇ ಅದೇ ರೀತಿ
ತಮ್ಮ, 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 ಒಂದ್ ನಿಮಿಷ. ಏ, ತಮ್ಮ, ಒಂದ್ ನಿಮಿಷ. ಒಂದ್ಸರಿ ಕೇಳ್ಬೇಕಾದ್ರೆ ನಾವೇ ಇದ್ವಿ, ಮೊಳಕಾಲ್ಮೂರು ಫ್ರಾಡ್ ರೀ, ಇಲ್ಲಿಗೆ ಯಾವನ್ ಬರೋನ್ ಗೊತ್ತಿದ್ದಿಲ್ಲ, ನಾನು ಬಂದಿದ್ದಿಲ್ಲ ಅಂತಾರೆ.
ಸರ್, ಅವಾಗೂ ಇವಾಗೂ ಬೇರೆ ಬಿಡುತ್ತೆ. ಅದೇ ರೀತಿ ಹಂಡ್ರೆಡ್ ಪರ್ಸೆಂಟ್
ರೆಕಾರ್ಡ್ಸ್ ಮಾತಾಡ್ತಿದ್ರು. ರೆಕಾರ್ಡ್ಸ್ ಮಾತಾಡ್ತಿದ್ರು.
ಸರ್, ನಿಮ್ದು ನಮ್ದು ಅಂತಲ್ಲ.
ನೋಡಿ, ಇದು ಡಿಸೆಂಬರ್ ತಿಂಗಳಲ್ಲಿ ಇವರೇ ಕೊಟ್ಟಿದ್ದಾರೆ ಮುಖ್ಯ ರಸ್ತೆ. ಇದಕ್ಕೆ ಯಾಕೆ
ಅದನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು ನೋಡೋಣ. ಏನು ಯಾರು ಅದನ್ನ ಆತಂಕ ಇಟ್ಕೊಳ್ಳೋದು ಬೇಕಾಗಿಲ್ಲ. ಸೊ ಏನ್ ಮಾಡ್ಬೇಕು, ಹೆಂಗ್ ಸಾಲ್ವ್ ಮಾಡೋದು, ಏನ್ ಸಾಲ್ವ್ ಮಾಡೋಕ್ಕಾಗತ್ತೆ ನಾನು ಮಾತಾಡ್ತೇನೆ. ನಾನು ಅದಕ್ಕೋಸ್ಕರ ಎನ್ಕ್ವೈರಿ ಮಾಡಕ್ ಬಂದೆ.
ಸಬ್ಮಿಷನ್ ನಾವು
ನೀವು ಕರೆಯೋಕ್ಕಿಂತ ಮೊದಲು ನಾನು ಅದೇ
ಸಬ್ಮಿಷನ್ ನಾವು ಹೋಗೋಕ್ಕಿಂತ ಮುಂಚೆ ಆ ಸ್ಟಾಫ್
ಇಲ್ಲ, ಮಾಡ್ತೀನಿ, ಮಾತಾಡ್ತೀನಿ.
ಒಬ್ರಿಗೊಬ್ರು ಇಲ್ಲ ಸರ್, ತಾಳೆ.
ಇಲ್ಲ, ಈಗ ನಾನು ಬಂದ ತಕ್ಷಣ ನಿಮ್ಗೆ ನೀವು ಬರೋಕ್ಕಿಂತ ಮೊದಲು
ವರದಿ ಹಾಕ್ರಿ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.